ಬಿಬಿಎಂಪಿ ವ್ಯಾಪ್ತಿಯಲ್ಲಿನ ಆಸ್ತಿ ಮಾಲೀಕರಿಗೆ ಈಗ ಒಂದು ಗುಡ್ ನ್ಯೂಸ್ ಸಿಗ್ತಾ ಇದೆ. ಬಿ ಖಾತಾ ಹಾಗೂ ಎ ಖಾತಾಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದಷ್ಟು ಗೊಂದಲ ಇತ್ತು ಜನರಿಗೆ. ಕಾರಣ ಕ್ರಮಬದ್ಧ ಅಲ್ಲದೆ ಇರುವಂತಹ ನಿವೇಶನ ಅಥವಾ ಆಸ್ತಿಗಳಿಗೆ ಬಿಬಿಎಂಪಿ ಎರಡ್ ಸಾವಿರದ ಒಂಬತ್ತರಿಂದ ಈಚೆಗೇನು ಬಿ ಖಾತಾ ನೀಡ್ತಾ ಇತ್ತು, ಅದು ಸೆಪ್ಟೆಂಬರ್ ಮೂವತ್ತರಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ಥಗಿತ ಆಗಿತ್ತು. ನಿನ್ನೆ ಸರ್ಕಾರದ ಸಚಿವ ಸಂಪುಟದಲ್ಲಿ ಇದಕ್ಕೆ ಅನುಮೋದನೆ ಸಿಕ್ಕಿದೆ. ಶೀಘ್ರವೇ ಹೊರಬೀಳಲಿದೆ ಕಂದಾಯ ಇಲಾಖೆಯ ಅಧಿಸೂಚನೆ. ಈ ಬಗ್ಗೆ ಕಳೆದ ವಾರವಷ್ಟೇ ನಿಮ್ಮ ಟಿವಿ ಫೈವ್ ವಾಹಿನಿ ವರದಿಯನ್ನ ಪ್ರಸಾರ ಮಾಡಿತ್ತು. ಬಿಬಿಎಂಪಿ ವ್ಯಾಪ್ತಿಯಲ್ಲಿನ ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್ ಇದೆ ಅಂತ. ಬಿ ಖಾತಾ ಸ್ವತ್ತುಗಳು ಎ ಖಾತಾ ಪರಿವರ್ತನೆಗೆ ಅವಕಾಶ ಮಾಡಿಕೊಡ್ಲಾಗ್ತಾ ಇದೆ. ನಗರ ಪಾಲಿಕೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬದಲಾವಣೆಗಳು ಕಂಡು ಬರ್ತಿವೆ. ನಿನ್ನೆ ಸರ್ಕಾರದ ಸಚಿವ ಸಂಪುಟದಲ್ಲಿ ಅನುಮೋದನೆ ಆಗಿದೆ. ಇನ್ನು ಕಂದಾಯ ಇಲಾಖೆಯಿಂದ ಅಧಿಕೃತವಾದಂತ ಒಂದು ಅಧಿಸೂಚನೆ ಪ್ರಕಟ ಆಗಬೇಕಿದೆ. ಈ ಬಗ್ಗೆ ಕಳೆದ ವಾರವೂ ಕೂಡ ನಾವು ಇದಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಪ್ರಕಟ ಮಾಡಿದ್ವಿ, ಸುದ್ದಿಯನ್ನ ಬಿತ್ತರಿಸಿದ್ವಿ. ತದ ನಂತರದಲ್ಲೇ ಒಂದು ವಾರದಲ್ಲೇ ಇಷ್ಟೆಲ್ಲ ಬದಲಾವಣೆಗಳಾಗಿದೆ. ನಿನ್ನೆ ಸಚಿವ ಸಂಪುಟದಲ್ಲಿ ಈ ವಿಚಾರ ಚರ್ಚೆಗೆ ಬಂದಿದೆ. ಇನ್ನು ಕಂದಾಯ ಇಲಾಖೆಯಿಂದ ಅಧಿಸೂಚನೆ ಪ್ರಕಟ ಆಗಬೇಕಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಇದೆಲ್ಲ ಸ್ಥಗಿತ ಆಗ್ಬಿಟ್ಟಿತ್ತು ಸರ್ಕಾರದ ಬೊಕ್ಕಸಕ್ಕೆ. ಇದರಿಂದಾಗಿ ಸಾವಿರಾರು ಕೋಟಿ ಹಣ ಹರಿದು ಬರಲಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿನ ಆಸ್ತಿ ಮಾಲೀಕರಿಗೆ ಅನುಕೂಲ ಆಗುತ್ತೆ ಇದು. ಆರು ಲಕ್ಷ ಬಿ ಖಾತಾ ಆಸ್ತಿ ಎ ಖಾತಾ ಪರಿವರ್ತನೆಗೆ ಅವಕಾಶ ಸಿಗುತ್ತೆ. ಸರ್ಕಾರದ ಕಂದಾಯ ಇಲಾಖೆಯಿಂದ ಮಾನದಂಡ ಪಟ್ಟಿ ಸಿದ್ಧವಾಗಿದೆ. ಎ ಖಾತಾಗೆ ಸ್ವತ್ತುಗಳು ವರ್ಗಾವಣೆಗೊಂಡ್ರೆ ಪಾಲಿಕೆ ಆದಾಯ ಹೆಚ್ಚಾಗುತ್ತೆ. ಎರಡು ಸಾವಿರದ ಐದ್ನೂರು ಕೋಟಿಗೂ ಅಧಿಕ ಆದಾಯ ಸರ್ಕಾರದ ಬೊಕ್ಕಸಕ್ಕೆ ಹರಿದು ಬರಲಿದೆ. ಹಾಗಾಗಿ ಒಂದ್ ಕಡೆ ಸರ್ಕಾರದ ಆದಾಯಕ್ಕೆ ಒಂದು ದೊಡ್ಡ ಮೂಲ, ಮತ್ತೊಂದ್ ಕಡೆ ಈ ಒಂದು ಬಿ ಖಾತಾವನ್ನ ಎ ಖಾತಾ ಮಾಡಿಸ್ಕೊಳ್ಬೇಕು ಅಂತೇಳಿ ಪರಿವರ್ತನೆ ಮಾಡಿಸ್ಕೊಳ್ಬೇಕು ಅಂತ ಇದ್ದಂಥವ್ರಿಗೂ ಕೂಡ ಇದು ಗುಡ್ ನ್ಯೂಸ್. ಕಂದಾಯ ಇಲಾಖೆಯಿಂದ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾನದಂಡ ಪಟ್ಟಿಯೂ ಕೂಡ ಇದೆಯಂತೆ. ಆ ಪಟ್ಟಿಯನ್ನು ಕೂಡ ಕಂದಾಯ ಇಲಾಖೆ ರಿಲೀಸ್ ಮಾಡುತ್ತೆ, ಏನೇನ್ ಮಾನದಂಡ ಅಂತ. ಬಿಬಿಎಂಪಿಯಲ್ಲಿ ಬಿ ಖಾತಾ ಸ್ವತ್ತುಗಳು ಎ ಖಾತಾಗೆ ಪರಿವರ್ತನೆ ವಿಚಾರಕ್ಕೆ ಬೆಂಗಳೂರು ನಗರದಲ್ಲಿ ಸುಮಾರು ಸೈಟುಗಳು ಬಿ ಖಾತಾನೇ ಇವೆ. ಅದಕ್ಕೆ ಪ್ಲಾನ್ ಅಪ್ರೂವಲ್ ಸಿಗಲ್ಲ, ಬ್ಯಾಂಕ್ಗಳಲ್ಲಿ ಸಾಲ ಸಿಗಲ್ಲ, ಇಷ್ಟೆಲ್ಲ ಸಮಸ್ಯೆ ಆಗುತ್ತೆ. ಹೀಗಾಗಿ ಬಿ ಖಾತಾ ಬದಲು ಎ ಖಾತಾ ಹೊಂದೋದಕ್ಕೆ ಅವಕಾಶ ಕೊಡಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆ ಕೊಟ್ಟಿದ್ದಾರೆ. ಬಿಬಿಎಂಪಿಯಲ್ಲಿ ಬಿ ಖಾತಾ ಸ್ವತ್ತುಗಳು ಎ ಖಾತಾಗೆ ಪರಿವರ್ತನೆ ಆಗುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೃಷ್ಣ ಬೈರೇಗೌಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಸುಮಾರು ಸೈಟ್ಗಳು ಬಿ ಖಾತಾ ಹೊಂದಿರುವಂತವರು ಇದ್ದಾರೆ. ಅಲ್ಲಿ ಪ್ಲಾನ್ ಅಪ್ರೂವಲ್ ಸಿಗೋದಿಲ್ಲ ಅವರಿಗೆ. ಪ್ಲಾನ್ಗೆ ಅಪ್ಲೈ ಮಾಡಿದ್ರು ಅಪ್ರೂವಲ್ ಸಿಗೋದಿಲ್ಲ. ಬಿ ಖಾತಾ ಇದ್ದಾಗ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಅಲ್ಲಿ ಅವರಿಗೆ ಸಾಲನೂ ಸಿಗೋದಿಲ್ಲ. ಇವೆಲ್ಲ ತೊಂದರೆಗಳಿಂದ ಅವ್ರಿಗೆ ವಿನಾಯಿತಿ ಸಿಕ್ಕಿ ಅವ್ರಿಗೂ ಕೂಡ ನಾಳೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಪ್ಲಾನ್ ಅಪ್ರೂವಲ್ ಸಿಗಬೇಕು ಹಾಗೂ ಅವರ ಆಸ್ತಿಗೆ ಬೇಕಾದಾಗ ಅನಿವಾರ್ಯ ಸಂದರ್ಭದಲ್ಲಿ ಬ್ಯಾಂಕ್ನ ಸಾಲ ಸೌಲಭ್ಯಗಳು ಸಿಗಬೇಕು. ಹಾಗಾಗಿ ಕರ್ನಾಟಕ ಸರ್ಕಾರ ಬಿ ಬಿ ಎಂ ಪಿಯಲ್ಲಿ ವಿನೂತನವಾಗಿ ಬಿ ಖಾತಾ ಹೊಂದಿರೋರಿಗೆ ಎ ಖಾತಾ ಪಡೆದುಕೊಳ್ಳೋದಕ್ಕೆ ಒಂದು ಮಾರ್ಗವನ್ನ ನಾವು ಕೊಡ್ತಾ ಇದ್ದೇವೆ. ಇದರಿಂದ ಎಷ್ಟೋ ಜನ ಅವ್ರಿಗೆ ಒಂದು ಅವರು ಈಗ ಅನಧಿಕೃತ ಸ್ಥಾನದಲ್ಲಿ ಇದ್ದಾರೆ, ಅನಧಿಕೃತ ಸ್ಥಾನ ಸ್ಥಿತಿಗತಿಯಲ್ಲಿದ್ದಾರೆ. ಆದರೆ ಅಧಿಕೃತವಾಗಿ ಅವರು ಮನೆ ಕಟ್ಕೊಳ್ಳೋದಕ್ಕೆ ಇದು ಒಂದು ಮಾರ್ಗ ಒದಗಿಸಿಕೊಟ್ಟಿದ್ದೇವೆ. ಇದರಿಂದ ಅವರು ನಾಳೆ ದಿನ ಎ ಖಾತಾಗೆ ಪರಿವರ್ತನೆ ಮಾಡಿಕೊಂಡ್ರೆ ಪ್ಲಾನ್ ಅಪ್ರೂವಲ್ಲು ಸಿಗುತ್ತೆ ಅವರಿಗೆ, ಪ್ಲಾನ್ ಅಪ್ರೂವಲ್ ಪ್ರಕಾರ ಮನೆನೂ ಕಟ್ಟಬಹುದು, ಆ ಮನೆ ಕಟ್ಟಲಿಕ್ಕೆ ಬ್ಯಾಂಕಿನ ಸಾಲ ಸೌಲಭ್ಯನೂ ಕೂಡ ಸಿಗುತ್ತೆ. ಸೊ ಹಾಗಾಗಿ ಇದನ್ನ ಆದಷ್ಟು ಶೀಘ್ರವಾಗಿ ನಾವು ಜಾರಿಗೆ, ನಿನ್ನೆ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿದೆ, ಕೆಲವು ಕಾನೂನು ತಿದ್ದುಪಡಿಗಳಾಗಬೇಕು, ಅದು ಮಾಡಿ ಆದಷ್ಟು ಶೀಘ್ರವಾಗಿ ನಾವು ಜಾರಿಗೆ ತರ್ತೇವೆ. ಇದನ್ನ ಜಾರಿಗೆ ತಂದ ಕೂಡಲೇ ಜನ ಇದರ ಸೌಲಭ್ಯವನ್ನು ಉಪಯೋಗಿಸ್ಕೊಳ್ಬೇಕು. ಏನಾಗ್ತಾ ಇದೆ ಬೆಂಗಳೂರಿನಲ್ಲಿ ತಾವು ನೋಡಿದಾಗೆ ಈ ಅನಧಿಕೃತ ಬಡಾವಣೆಗಳಲ್ಲಿ ಯದ್ವಾ ತದ್ವಾ ಕಟ್ಟಡಗಳನ್ನ ಕಟ್ತಾ ಇದ್ದಾರೆ. ಎಷ್ಟೋ ಕಟ್ಟಡಗಳು ಬಿದ್ದೋಗಿರೋದನ್ನು ಕೂಡ ನೀವು ನೋಡಿದ್ದೀರ. ಯಾಕೆ ಅಂದ್ರೆ ಅದಕ್ಕೆ ಪ್ಲಾನ್ ಇಲ್ಲ, ಅಪ್ರೂವಲ್ ಇಲ್ಲ, ಮತ್ತೆ ಅಲ್ಲಿ ಯದ್ವಾ ತದ್ವಾ ಕಟ್ತಾರೆ, ಅಷ್ಟಕ್ಕೆ ಪಾರ್ಕಿಂಗ್ ಇರೋದಿಲ್ಲ, ಆ ರೋಡ್ ಅಪ್ರೋಚೇ ಇರೋದಿಲ್ಲ, ಅಲ್ಲಿ ಸ್ಯಾನಿಟರಿ ಸೌಲಭ್ಯ ಇರೋದಿಲ್ಲ, ಕುಡಿಯೋ ನೀರು ಇರೋದಿಲ್ಲ. ಆದರೆ ನಾಲ್ಕು ನಾಲ್ಕು ಹತ್ತತ್ತು ಫ್ಲೋರು ಮನೆಗಳು ಕಟ್ಟಿ ಅಲ್ಲಿ ಬಾಡಿಗೆ ಕೊಟ್ಟಾಗ ಇದೆಲ್ಲನೂ ಕೂಡ ಅವ್ರಿಗೆ ಸೌಲಭ್ಯ ಕೊಡೋದು ಹೇಗೆ? ನಾಳೆ ಅವ್ರಿಗೆ ರೋಡ್ ಕೊಡಬೇಕು, ಸ್ಯಾನಿಟರಿ ಫೆಸಿಲಿಟಿ ಕೊಡಬೇಕು, ನೀರು ಕೊಡಬೇಕು. ಆದರೆ ಒಂದು ಸಣ್ಣ ಸೈಟಲ್ಲಿ ಹತ್ತತ್ತು ಫ್ಲೋರ್ ಕಟ್ತಾರೆ, ಇದು ಯಾವುದು ಕೊಡ್ಲಿಕ್ಕೆ ಆಗೋದಿಲ್ಲ. ನಾಳೆ ಅವರು ಶಾಶ್ವತ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗಣೇಶ್. ಗಣೇಶ್, ಈಗಾಗಲೇ ಬಿ ಖಾತಾಯಿಂದ ಎ ಖಾತಾ ಪರಿವರ್ತನೆಗೆ ಒಂದು ಅವಕಾಶ ಸಿಗ್ತಾ ಇದೆ ಅಂತ ಟಿವಿ ಫೈವ್ ಕನ್ನಡದಿಂದಾನೇ ಒಂದು ವರದಿ ಪ್ರಸಾರ ಆಗಿತ್ತು. ಅದರ ಬೆನ್ನಲ್ಲೇ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಅನುಮೋದನೆ ಸಿಕ್ಕಿದೆ. ಸದ್ಯದಲ್ಲೇ ಕಂದಾಯ ಇಲಾಖೆಯಿಂದ ಒಂದು ಅಧಿಕೃತ ಸೂಚನೆ ಪ್ರಕಟ ಆಗುತ್ತೆ ಎನ್ನಲಾಗ್ತಾ ಇದೆ. ಏನೆಲ್ಲ ಮಾನದಂಡಗಳು ಫಿಕ್ಸ್ ಆಗುತ್ತೆ?
ಖಂಡಿತವಾಗಲೂ ಆ, ಬೆಂಗಳೂರಲ್ಲಿ ಅಂದ್ರೆ ಬಿಬಿಎಂಪಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗ್ತಾ ಇರುವಂತದ್ದು.
ಆ, ಈ ವ್ಯಾಪ್ತಿಯಲ್ಲಿ ಹಲವು ನಗರಸಭೆಗಳು, ಪಂಚಾಯತಿಗಳು ಈ ವ್ಯಾಪ್ತಿಗೆ ಒಳಪಡ್ತವೆ. ಆ ಎಲೆಕ್ಟ್ರಾನಿಕ್ ಸಿಟಿ, ಹಾಗೇನೆ ಈ ಕಡೆ ಕುಂಬಳಗೋಡು, ಹಾಗೇನೆ ಮಾಗಡಿ ರಸ್ತೆ, ಹಲವು ಸರ್ಜಾಪುರ, ಆನೇಕಲ್ ಈ ತರ ಭಾಗಗಳಲ್ಲಿ ಕೆಲವೊಂದು ಹಳ್ಳಿಗಳು, ಪಂಚಾಯತಿಗಳು ಈ ಬಿಬಿಎಂಪಿ ಸೇರ್ತವೆ. ಅದ್ರ ಜೊತೆಗೇನೆ ಇಲ್ಲಿ ಪಾಲಿಕೆ ವ್ಯಾಪ್ತಿಯಲ್ಲಿ ಇರುವಂತಹ ಬಿ ಖಾತಾ ಸ್ವತ್ತುಗಳು, ಅಂದರೆ ಕಟ್ಟಡಗಳಾಗಿರ್ಬಹುದು ಅಥವಾ ಸೈಟ್ಗಳು ಏನಿರ್ತವೆ, ನಿವೇಶನಗಳು, ಅದನ್ನ ಈಗ ಸರಿಸುಮಾರು ಆರು ಲಕ್ಷಕ್ಕೂ ಹೆಚ್ಚು ಈ ತರದ ಸ್ವತ್ತುಗಳಿದೆ. ಆ ಒಂದು ಆಸ್ತಿ ಮಾಲೀಕರು ಏನಿರ್ತಾರೆ, ಮನೆ ನಿರ್ಮಾಣ ಮಾಡಿಕೊಂಡವರಿಗೂ ಕೂಡ ಅನುಕೂಲ ಆಗತ್ತೆ. ಮನೆ ನಿರ್ಮಾಣ ಮಾಡಿಕೊಳ್ಳದೆ ನಿವೇಶನ ಹೊಂದಿದಂತಹ ಆ, ಆಸ್ತಿ ಮಾಲೀಕರು ಏನಿರ್ತಾರೆ ಅವರಿಗೆ ಈ ಒಂದು ಬಿ ಖಾತಾದಿಂದ ಎ ಖಾತಾ ಕನ್ವರ್ಷನ್ಗೆ ಅವಕಾಶ ಆಗತ್ತೆ. ಇದು ದಶಕಗಳ ಬೇಡಿಕೆ ಆಗಿತ್ತು. ಆ, ನಮಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ದೊರೆಯಲ್ಲ, ಕುಡಿಯಲಿಕ್ಕೆ ನೀರು ವ್ಯವಸ್ಥೆ ಆಗಲ್ಲ, ಹಾಗೇನೆ ವಿದ್ಯುತ್ ಸಂಪರ್ಕ ಪಡೆಯಲು ಕೂಡ ಸರ್ಕಾರದಿಂದ ಆಗಲ್ಲ. ಇದು ಅನಧಿಕೃತ ನಿವೇಶನ ಅಥವಾ ಮನೆ ಅಂತ ಹೇಳಿ ಸ್ಥಳೀಯ ಆಡಳಿತ ಅಥವಾ ಸಂಬಂಧಪಟ್ಟಂತಹ ಇಲಾಖೆ ಕನ್ಸಿಡರ್ ಮಾಡುತ್ತೆ ಅನ್ನುವಂತಹ ಆರೋಪ ಇತ್ತು. ಹೀಗಾಗಿ ಒಂದು ರೆವೆನ್ಯೂ ಜನರೇಷನ್ ಜನರೇಟ್ ಆಗ್ಲಿಕ್ಕೆ ಇದೊಂದು ಉತ್ತಮ ಆದೇಶ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೇನೆ ಆ ಪಾಲಿಕೆ ವ್ಯಾಪ್ತಿಯಲ್ಲಿ ಈ ಒಂದು ಆರು ಲಕ್ಷ ಆಸ್ತಿ ಮಾಲೀಕರಿದ್ದಾರೆ, ಅದರಿಂದ ಸುಮಾರು ಎರಡೂವರೆ ಸಾವಿರ ಕೋಟಿ ಹಣ ನಗರ ಸರ್ಕಾರಕ್ಕೆ, ಕಂದಾಯ ಇಲಾಖೆಗೆ ಅದು ಬರುತ್ತೆ. ಅಂದ್ರೆ ರೆವೆನ್ಯೂ ಮೂಲಕ ಟ್ಯಾಕ್ಸ್, ಹಾಗೇನೆ ಅದ್ರ ಹೊರತಾದಂತಹ ಒಂದು ಬೆಟರ್ಮೆಂಟ್ ಚಾರ್ಜಸ್ ಆಗಿರ್ಲಿ ಅಥವಾ ಆ ಆಸ್ತಿಗೆ ಸಂಬಂಧಪಟ್ಟಂತ ಒಂದಿಷ್ಟು ದಂಡಗಳ ರೂಪದಲ್ಲಿ ಎರಡೂವರೆ ಸಾವಿರ ಕೋಟಿಗೂ ಹೆಚ್ಚು ಮೊತ್ತ ಈಗ ಕಲೆಕ್ಟ್ ಆಗುತ್ತೆ. ಹಾಗಾಗಿ ಒಂದು ಹಂತದಲ್ಲಿ ಅವರನ್ನ ಲೀಗಲೈಸ್ ಮಾಡುವಂತ ಪ್ರಕ್ರಿಯೆ ಒಂದಾದ್ರೆ, ಇನ್ನೊಂದು ಹಂತದಲ್ಲಿ ಆರ್ಥಿಕವಾಗಿ ಮತ್ತಷ್ಟು ಸದೃಢಗೊಳ್ಳುವಂತ ನಿಟ್ಟಿನಲ್ಲಿ ಈ ಒಂದು ಆದೇಶ ಆಗ್ತಾ ಇರುವಂತದ್ದು.
Okay,
ಆದ್ರೆ ಮಾನದಂಡಗಳು ಏನಿರುತ್ತೆ ಏನಿರಲ್ಲ ಅನ್ನೋದು ಇನ್ನಷ್ಟೇ ಗೊತ್ತಾಗ್ಬೇಕು. ಇನ್ನೊಂದ್ ಎರಡು ಮೂರು ದಿನಗಳಲ್ಲಿ ಅದಕ್ಕೆ ಸ್ಪಷ್ಟವಾದಂತಹ ಒಂದು ಜೀವ ಕೂಡ ಕಂದಾಯ ಇಲಾಖೆಯಿಂದ ರಿಲೀಸ್ ಆಗಲಿದೆ.
Thank you Ganesh ಮಾಹಿತಿ.